Bigg Boss Kannada season 11 ಆರಂಭವಾಗಿ ಒಂದು ವಾರ ಕಳೆದಿದೆ. ಮೊದಲ ವಾರದ ಕಿಚ್ಚನ ಪಂಚಾಯಿತಿಗೆ ವೀಕ್ಷಕರು ಕಾತರದಿಂದ ಕಾಯ್ತಿದ್ರು. ಆ ಕುತೂಹಲಕ್ಕೆ ತೆರೆಬಿದ್ದಿತ್ತು ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ. ಸುದೀಪ್ ಪ್ರತಿಯೊಬ್ಬ ಸ್ಪರ್ಧಿಯೊಂದಿಗೂ ಸಿಕ್ಕಾಪಟ್ಟೆ ಕೂಲಾಗಿ ಅವರವರ ಸರಿತಪ್ಪುಗಳನ್ನ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇದರ ಜೊತೆಗೆ ಲಾಯರ್ ಜಗದೀಶ್ ಅವರಿಗೂ ತಮ್ಮ ಮಾತಿನ ಮೂಲಕವೇ ಬಿಸಿ ಮುಟ್ಟಿಸಿದ್ದಾರೆ. ಹಾಗಾದ್ರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗುತ್ತಿರುವ ಸ್ಪರ್ಧಿ ಯಾರು ಎಂಬುದನ್ನ ಈ ವಿಡಿಯೋದಲ್ಲಿ ನೋಡೋಣ. Bigg Boss Kannada Season 11ರ ಮೊದಲ ವಾರ ಮನೆಯಿಂದ ಹೊರಹೋಗಲು ಭವ್ಯ ಗೌಡ, ತುಕಾಲಿ ಮಾನಸ, ಲಾಯರ್ ಜಗದೀಶ್, ಹಂಸ, ಯಮುನಾ ಶ್ರೀನಿಧಿ, ಗೌತಮಿ ಜಾಧವ್, ಚೈತ್ರಾ ಕುಂದಾಪುರ, ಶಿಶಿರ್ ಶಾಸ್ತ್ರಿ ಹಾಗೂ ಮೋಕ್ಷಿತ ಪೈ ನಾಮಿನೇಟ್ ಆಗಿದ್ರು. ಆದ್ರೀಗ ಯಮುನಾ ಶ್ರೀನಿಧಿ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ.
ನಾನು ಇವತ್ತಿನ ದಿನ ಬಿಗ್ ಬಾಸ್ ಮನೆ ಒಳಗೆ ಪ್ರವೇಶಿಸೋದಕ್ಕೆ ನಿಮ್ಮ ಪ್ರೀತಿಯೇ ಕಾರಣ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಕಡಿಮೆ ವೋಟ್ಸ್ ಬಂದ ಕಾರಣ ಯಮುನಾ ಶ್ರೀನಿಧಿ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ. ಈ ಬಗ್ಗೆ super Sunday with Sudeep ಶೋನಲ್ಲಿ ಗೊತ್ತಾಗಲಿದೆ. ಬಿಗ್ ಬಾಸ್ ಮನೆಯಲ್ಲಿ ಯಮುನಾ ಶ್ರೀನಿಧಿ ಮೊದಲ ವಾರ ಹೈಲೈಟ್ ಆಗಿದ್ರು. ಕೆಲವರ ವಿರುದ್ಧ ಕೂಗಾಡಿದ್ದೂ ಇದೆ. ಆಕೆಯನ್ನ ಕೆಲವರು ಟಾರ್ಗೆಟ್ ಮಾಡಿದ್ದ ಸನ್ನಿವೇಶಗಳು ಇವೆ. ವಯಸ್ಸು 50 ದಾಟಿದ್ರೂ ನನ್ನನ್ನ ನಾನು ಸಾಬೀತು ಮಾಡಿಕೊಳ್ಳಲು ಈ ಶೋಗೆ ಬಂದಿದ್ದೇನೆ. ನನ್ನನ್ನು ಈ ಮನೆಯಲ್ಲಿ ಕೆಲವರು ಟಾರ್ಗೆಟ್ ಮಾಡ್ತಿದ್ದಾರೆ ಅಂದರೆ ಅಷ್ಟರ ಮಟ್ಟಿಗೆ ನಾನು ಪೈಪೋಟಿ ಕೊಡ್ತಿದ್ದೀನಿ ಅನಿಸುತ್ತೆ. ಇದು ಖುಷಿ ತಂದಿದೆ ಎಂದು ಸುದೀಪ್ ಎದುರು ಯಮುನಾ ಹೇಳಿಕೊಂಡಿದ್ರು. ಆದ್ರೀಗ ಅವರು ಬಿಗ್ ಬಾಸ್ ಶೋನಿಂದ ಎಲಿಮಿನೇಟ್ ಆಗಿದ್ದಾರೆ. ನರಕ ಸೇರಿದ ವಕೀಲ್ ಸಾಬ್. ಈ ಬಾರಿ ದೊಡ್ಡಮನೆಯನ್ನ ಸ್ವರ್ಗ ಮತ್ತು ನರಕ ಅಂತ ಎರಡು ಭಾಗಗಳನ್ನಾಗಿ ಮಾಡಲಾಗಿತ್ತು. 7 ಮಂದಿ ನರಕ ಸೇರಿದ್ರೆ 10 ಮಂದಿ ಸ್ವರ್ಗವಾಸಿಗಳಾಗಿದ್ರು. ಇದೀಗ ಲಾಯರ್ ಜಗದೀಶ್ ಅವರನ್ನ ನರಕಕ್ಕೆ ಕಳುಹಿಸಲಾಗಿತ್ತು. ರಂಜಿತ್ ಕುಮಾರ್ ಅವರನ್ನ ಸ್ವರ್ಗಕ್ಕೆ ಬರಮಾಡಿಕೊಳ್ಳಲಾಗಿದೆ. ಈ ಮೂಲಕ ಲಾಯರ್ ಜಗದೀಶ್ಗೆ ಇನ್ಮುಂದೆ ನರಕ ದರ್ಶನವಾಗಲಿದೆ.